ಹೊಟ್ಟಿಗೆ ಬೇಕ ಅನ್ನ,
ಹೊಟ್ಟಿಗೆ ಬೇಕು ಅನ್ನ,
ಶರೀರ ಮಾಡಬೇಕು ಸಣ್ಣ
ಸಣ್ಣ ಸಣ್ಣ.
ತೆರೆದು ನೋಡುವೊಮ್ಮೆ ಜ್ಞಾನದ ಕಣ್ಣ, ಅವನೇ ನಮ್ಮಣ್ಣ ಜಗಜ್ಯೋತಿ ಬಸವಣ್ಣ ತಮ್ಮ.
ಹಾ ಹೌದು ಹೌದ್ರಿವ.
ಮಹಾತ್ಮರ ಪ್ರಾಚೀನ ಮಾತು ಹಿಂಗ ಹೇಳ್ತಾರ ತಮ್ಮ.
ಹೇಳ್ತಾರವ, ಹೇಳ್ಕೊತ ಬಂದಾರ, ನಾವು ಕೇಳ್ಕೊತ ಬಂದೇವಿ.
ಹೌದು.
ಹಾ ಹಾ
ಅಗಳೆ ತಗಳೆ ಪಾಳೆದಾಗ ತಮ್ಮ,
ಆಗಲೇ ಪಾಳ್ಯದೊಳಗ ಈಚೆ ಕಡೆ ಕಲಾವಿದ್ರು ಏನಂದ್ರು?
ನಮ್ಮ ಹರನಾ ರೇಖಾಕೋರು ಬಹಳ ಚಂದ ಹೇಳಿ ಬಹಳ ಚಂದ ಮಾತಾಡಿ ಹೋದ್ರು.
ಹೌದ್ರಿವ, ಏನ್ ಹೇಳಿದ್ರು, ಏನ್ ಮಾಡಿದ್ರು?
ಅವ್ರು ನನಗೆ ಏನ್ ಹೇಳಿದ್ರು, ತಂಗಿ ಜನಪದ ಹಾಡಬೇಡ ಅಂತ ಹೇಳಿದ್ರು.
ಇಲ್ಲೇ ಹಿರಿಯರು ಬಾಳ ಮಂದಿ ಅದಾರ, ಎಲ್ಲಿ ಹೆಂಗ ಹಾಡ್ಬೇಕು ಹೆಂಗ ಹಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದು ನಿಮಗ್ ಕೂಣಿಲ್ಲ. ಇಂಥ ತುಂಬಿದ ಸಭದೊಳಗೆ ಜಾನಪದ ಹಾಡ್ಯಾರ, ಇಲ್ಲಿ ಒಟ್ರು ಟೆಪ್ಗೆ ಹಾಕೊಂಡ್ ಹಿರಿಯರ್ ಕುಂತಾರ ಅಂತ ಹೇಳಿದ್ರು ಅವರು.
ಅಲ್ಲ, ಅಷ್ಟೆಲ್ಲ ಗೊತ್ತಿಲ್ಲಾರ್ನ ಹಾಡಕ್ ಬಂದೀವನ ಯಾಕ ನಾವು?
ಹ್ಮ್ ಕಮಿಟಿ ಅವ್ರು ಹೇಳ್ಯಾರ ಅಂತೇಳಿ,
ಕಮಿಟಿಯವರು ಹೇಳ್ಯಾರ ಅಂತೇಳಿ ಹಾಡಿವಿ.
ಮತ್ ನೀವೆಲ್ಲ ಜಾನಪದ ಹಾಡಿದ್ರಿ, ಅವ್ರ ಕೆಳಗಿಳಿದಕ್ಯಾರಂತ ಈ ಈ ಕುಣಿದ್ರಲ್ಲ, ಅದಕ್ಕೇನಂತಾರ ಹಿರಿಯರು?
ಅದಕ್ಕೆ ನಡತತ್ತಮ್ಮ, ಅವ್ರು ಮಾಡಿರ್ ನಡತತಿ, ನಾವು ಮಾಡಿರ್ ನಡೆಯಂಗಿಲ್ಲ ಅಂತದ.
ನೀವು ಸಣ್ಣಾರು, ಅವ್ರು ದೊಡ್ಡಾರು.
ಹೌದು.
ಹೌದ್ ಹೌದ್.
ಅದಕ್ಕೆ ತಮ್ಮ
ಹಾ ಇರ್ಲಿ, ಬಾಳ ಮಾತಾಡೋದು ಬೇಡ.
ಇರ್ಲಿ, ಬೇಡ.
ಹಾ
ನಮ್ಮ ಅವ್ವಾರ ಬಾಳ ಚಂದ ಕುಂತಾರ ತಮ್ಮ.
ಎದ್ದು ಹೋಗ್ರಿವ ನಿವಾಸ ಮಂದಿ.
ಅವ್ರು ನೋಡ್ರ ಹಾಡ ನೆನಪಿಗೆ ಬರ್ತದ ಕೇಳು.
ಹಾ
ಹೋಗುದಲ್ಲ.
ಎದ್
ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಏ
ಏ ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತಾಯಿ ನೆನಪಾಗಿ ಕಣ್ಣೀರ ತಂದೆ.
ಕಣ್ಣೀರ ತಂದ
ಏ ಬಾಗಿಲ ಮುಂದ ರಂಗೋಲೆ ಬಾಗಿಡುವೆ ನಾನ ತರದಲೆ. ಕನಸ ಬಿದ್ದಿತ್ತ ಮತ್ತ ಮತ್ತ ಒಂದೇ, ಕನಸ ಬಿದ್ದಿತ್ತ ಮತ್ತ ಮತ್ತ ಒಂದೇ. ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಂದ
ಏ ಅಣ್ಣನ ಮಡದಿ ಬರಕೋಲೆ.
ನೋಡೆ, ಕಣ ಸಣೆ ಮಾಡಿದ ಎಣ ನೋಡೆ, ಕಣ ಸಣೆ ಮಾಡಿದ ಎಣ ನೋಡೆ. ಏ ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ,
ತಂದ
ತಾಯಿ ನೆನಪಾಗಿ ಕಣ್ಣೀರ ತಂದೆ.
ತಂದ.
ಅದಕ್ಕೆ ತಮ್ಮ,
ಹೌದ್ ಹೌದು, ಇಬ್ರು ಹೆಣ್ಮಕ್ಳು ಏನ್ ಅಡ್ಡಿ ಇಲ್ಲವ, ನಿಮ್ಮ ಅವ್ಗಳ ಮ್ಯಾಗ ಬಾಳ ಚಂದ ವರ್ಣ ಮಾಡ್ತೀರಿ.
ನಮ್ಮ ಅಪ್ಪಗಳ ಮ್ಯಾಗೂ ಹಾಡೋ ನಾನು
ನಿಮ್ಮ ಅಪ್ಪಗಳ ಮ್ಯಾಗ ಒಬ್ರು ವರ್ಣ ಮಾಡುವಲ್ರಿ.
ಈಗ ಕೇಳಂಗಾರ.
ಹೆಂಗ್ರಿವ ನಿಮ್ಮ ಅಪ್ಪಗಳು ವರ್ಣ?
ನಮ್ಮ ಅವ್ವಗಳು ತವ್ರ ಮನಿ ನೆನೆಸಿ ಹಾಡ್ತಿರ್ತಾರ ತಮ್ಮ.
ನಿಮ್ಮ ಅವ್ವಾರು ತವ್ರ ಮನಿ ನಡೆಸಿ ಆಡ್ತಿರ್ತಾರ. ಬಂಗಾರ
ಬಂಕಿ ಬುತ್ತಿ ಮ್ಯಾಗ ಆಸೆ ಇಟ್ಟು ಹಾಡ್ತಾರ.
ಬಂಗಾರ ಬೇಡು ಸಲುವಾಗಿ ಆ ಹೊಟ್ಟೆ ತವ್ರ ಮನಿ ಮ್ಯಾಗ ಹಂಬಲ ಇಟ್ಟು ಹಾಡು ಚಟ ಬಾಳ್ ನಿಮ್ದು ಹೆಣ್ಮಕ್ಳದ. ಏ ರೊಟ್ಟಿ ಅವರಲ್ಲೇ ಹುಡ್ತಾವ್ ಖರೆ, ಆದ್ರ ತವ್ರ ಮನಿ ಬಂಗಾರ ಮ್ಯಾಗ ಬಾಳ ಆಸೆ ಮಾಡು ಚಟ ಬಾಳ ಅದ ಅವ್ರದ.
ಹಂಗಲ್ಲ ತಮ್ಮ, ಅಲ್ಲ ಬಂಗಾರ ತಗೊಂಡ್ ಹೋಗಿ ಏನ್ ಮಾಡೋಣ ಅಂತ ನಾವ.
ಹೌದ್ ಹೌದು, ನೀವೇನ್ ಮಾಡ್ತೀರಿ?
ಇರ್ಲಿ ತಮ್ಮ,
ಅದು ತುಟ್ಟಿ ಐತಂತನೂ ಕೇಳುದಿಲ್ಲ, ಆಗೈತಂತನೂ ಕೇಳುದಿಲ್ಲ. ತವ್ರ ಮನಿಗೆ ಬಂದ್ರಿ ಅಂದ್ರ ಬೇಕೇ ನನಗ್ ಬಂಗಾರ ಅಂತ ನಿಂತು ಬಿಡ್ತೀರಿ.
ತವ್ರ ಮನಿ ಬುತ್ತಿ ಮ್ಯಾಗ ಆಸೆ ಇಟ್ಟು ಹೆಂಗ್ ಹಾಡ್ತಾರ ಕೇಳ್ತಮ್ಮ.
ಹೆಂಗ ಹಾಡ್ತಾರಿವ?
ಎಳಿಯ ಚವಳಿ ಕಾಯಿ,
ಹ್ಮ್,
ಬಿಳಿಯ ಜ್ವಾಳದ ರೊಟ್ಟಿ, ಎಳೆಯ ಚವಳಿ ಕಾಯಿ, ಬಿಳಿಯ ಜ್ವಾಳದ ರೊಟ್ಟಿ, ಹಳದ ದಂಡ್ಯಾಗ ಕುಂತ ಉಣಂಗಾಗ್ಯದ ನನಗ, ಉಣಂಗಾಗ್ಯದ, ಉಣಂಗಾಗ್ಯದ ನನಗ, ಉಣಂಗಾಗ್ಯದ.
ಕೊಂತ
ಇದನ್ನ ಯಾರು ಹಾಡ್ತಾರ?
ನಮ್ಮವ್ವ ಹಾಡ್ತಾಳ
ನಿಮ್ಮವ್ ಹಾಡ್ತಾಳ ಹಿಂಗ.
ಇದನ್ನ. ನಮ್ಮ ಅಪ್ಪ ಕಿಡಿಕ್ಯಾ ಕೇಳು,
ಇದನ್ನ ಕೇಳಿ ಇದನ್ನ ಕೇಳಿ
ಅವಂಗ ಹಾಡ್ತಾನ ಕೇಳು.
ನಿಮ್ಮ ಅಪ್ಪ ಅಂತಾನ, ಅಲ್ಲ ನೀನ ಎಷ್ಟು ನಿಮ್ಮ ತವರು ನಿಮ್ಮ ಮನಿ ವರ್ಣ ಮಾಡ್ತಿ ಅಂದ್ರ ನಾನು ನಮ್ಮ ಮನಿ ಕೂಳ್ ತಿಂದು ನಮ್ಮ ಅಪ್ಪನ ಮನಿ ವರ್ಣ ಮಾಡ್ಬೇಕಂತ ನಿಮ್ಮ ಅಪ್ಪ ಹೆಂಗ ಹಾಡ್ತಾನ
ಏನಂತ? ಹಾ ಹಾ ಹೆಂಗ ಹಾಡ್ತಾನ ಕೇಳು.
ಹೇಳು.
ಮನಿಯಾನ ರೊಕ್ಕ ಒಯ್ದು
ಅಡ್ಡಿ ಇಲ್ಲ.
ಅಂಗಡ್ಯಾನ ದಾರು ಕೊಡದು, ಮನಿಯಾನ ರೊಕ್ಕ ಒಯ್ದು ಅಂಗಡ್ಯಾನ ದಾರು ಕೊಡದು, ಗಟಾರ ದಂಡ್ಯಾಗ ನನಗ ಮಲಗಂಗಾಗ್ಯದ, ನನಗ ಮಲಗಂಗಾಗ್ಯದ ಮಲಗಂಗಾಗ್ಯದ ನನಗ
ಬೀಳ
ನನಗ ಮಲಗ
ಮಲಗಂಗಾಗ್ಯದ.
ಏನ್ ಅಡ್ಡಿಲ್ ತಾಯಿ. ಹೌದು ಹೌದು, ಅಪ್ಪಾರ ಹಿಂಗ ಆಡ್ತಾರ, ಅವ್ವಾರ ಹಿಂಗ ಆಡ್ತಾರ.
ಅಪ್ಪಾರ ಹಿಂಗಿರ್ತಾರ.
ಅದಕ್ಕೆ ತಮ್ಮ ಇರ್ಲಿ, ಬಾಳ ಹೇಳಿ ಬಾಳ ಮಾತಾಡಿ ದೈವಕ್ಕೆ ವಜ್ಜಾಗೋದು ಬೇಡ.
ಹಾ, ಇರ್ಲಿ, ಆಗಲಾರದೆ
ಯಥಾ ಪ್ರಕಾರ ಚಾಲನೆ ದಾಟಿ ಕೇಳು. ಪುಣ್ಯ ಮಾಡಿ ಪಡದೇನ ನಿನಗ ಅಂದ, ಅರಣ್ಯ ಮಾಡಿ ಹೋದಿ ಗೆಳತಿ ನನಗ ಎಂದ.
ನನಗ ಎಂದ
ಏ ತಾಸ ತಾಸಿಗೆ ಆಗಿ ಬೀಳ್ತೀನಿ ಸುಳ್ದ,
ತಾಸ ತಾಸಿಗೆ ಹಾಗೆ ಬೀಳತ್ತಿದೆ ಸುಂದ.
ತಾಸ ತಾಸಿಗೆ ಆಗಿ ಬೀಳ್ತೀನಿ ಸುಳ್ದ, ನೀರೊಡೆದ ಎಬಸತಾನ ನನ್ನ ಗೆಳೆಯ ಬಂದ, ಕಣ್ಣ ಮುಳದ ಮದವಿಯಾಗಿದೊಂದ, ಕಣ್ಣ ಮುಳದ ಮದವಿಯಾಗಿದೊಂದ.
ಗೆಳೆಯ ಬಂದ
ಕರ್ಮದ ಕತ್ತಲೆ ಮಾಡೋಣ ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷ ಪರಮೇಶ.
ಪರಮೇಶ ಜಗದೇಶ ಮಾದೇಶ ಮಣಿಕಂಠೇಶ
ಏ ಕನಕದಾಸರು ಇವರು ಮಹಿಮಾ ಪುರುಷ, ಚೊಲಲ ಗೆಡ್ಡ ನೋಡಿ ಮಳದೆ ಮಾಡತ್ತಿದ್ರು ಹಾಶ.
ಆಶಾ
ಏ ಬ್ರಾಹ್ಮಣರು ಕಟ್ಟ್ಯಾರ ನೋಡಿ ಇವನ ವೇಷ,
ಬ್ರಾಹ್ಮಣರು ಕೆಟ್ಟಾರ ನೋಡಿ ಉಣವೇಶ.
ಶ್ರೀಕೃಷ್ಣ ಪರಮಾತ್ಮ ಆದ ಕೈವಾಶ, ಪರಮೇಶ ಜಗದೀಶ ಮಹಾದೇಶ ಮನೆ ಕಂಠೇಶ.
ಕರ್ಮದ ಕತ್ತಲೆ ಮಾಡೋಣ ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷ ಪರಮೇಶ.
ಹೌದು.
ನೀ ಜಗದೇಶ ಮಾದೇಶ ಮಣಿಕಂಠೇಶ.
ಏ ಬಾಗಲಕೋಟ ಜಿಲ್ಲೆ ನಂದು ಭಾರತ ದೇಶ, ಗೋವಿಂದ ಕೊಪ್ಪಕ ಬಂದು ನೆನದ ಗುರು ಬೀರೇಶ್.
ಬೇರೇಶ
ಏ ಸಂದಿಗೆ ಬೋತಾಳೆ ಕ್ಯಾಲಿ ಹೇರಿದ ಗಣೇಶ,
ಸಂದಗ ಬೋತಾಳೆ ಕ್ಯಾಲೆ ಎರೆದಂಗ ನಿಶ.
ಸಂದಿಗೆ ಬೋತಾಳೆ ಕ್ಯಾಲಿ ಹೇರಿದ ಗಣೇಶ, ಕಣದ ನಂದಿನಿ ಅಡಕೆ ಆಗ್ಯವ ಪಾಸ, ಪರಮೇಶ ಜಗದೀಶ ಮಹಾದೇಶ ಮನೆ ಕಂಠೇಶ.
ಕರ್ಮದ ಕತ್ತಲೆ ಮಾಡೋಣ ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷ ಪರಮೇಶ. ನೀ ಜಗದೇಶ ಮಾದೇಶ ಬಲಿಕಂಠೇಶ.
ಕಂಠೇಶ
ಏ ಬಾಗಲಕೋಟ ಜಿಲ್ಲೆ ನಂದು ಭಾರತ ದೇಶ, ಗೋವಿಂದ ಕೊಪ್ಪಕ ಬಂದು ನೆನದ ಗುರು ಬೀರೇಶ.
ಏ ಸಂದಿಗೆ ಬೋತಾಯಿ ಕ್ಯಾಲಿ ಎರಿದಂಗ ನಿಶ.
ಚಂದಗ ಭೂತಾಳಿ ಕಾಲು ಎರಿದಂಗ ನಿಶ.
ಸಂದಿಗೆ ಬೋತಾಯಿ ಕ್ಯಾಲಿ ಎರಿದಂಗ ನಿಶ. ಕಣದ ಮಂದಿನಿ ಹಡಕೆ ಆಗ್ಯಾವ ಪಾಸ.
ಆಗ್ಯಾವ ಪಾಸ.
ಪರಮೇಶ ಜಗದೀಶ ಮಹಾದೇಶ ಮನೆ ಖಂಡೇಶ.
ಮಣಿ ಕಂಠೇಶ.
ಕರ್ಮದ ಕತ್ತಾಲೆ ಮಾಡೋಣ ಚ ಅಜ್ಞಾನಿ ಕಂದಾಗ ಕೊಡಬೇಡ ಶಿಕ್ಷ. ಪರಮೇಶ ನೀ ಜಗದೇಶ ಮಾದೇಶ ಮಲಿಕಂಠೇಶ.
ಕಂಠೇಶ.
ಆ.